ಎಲ್ಲರಿಗೂ ಶುಭವಾಗಲಿ. ನವರಾತ್ರಿಯ ಐದನೇ ದಿನ ಇಂದು ತಾಯಿಗೆ ನೈವೇದ್ಯ ಮಾಡೋಕ್ಕೆ, ಸ್ಕಂದ ಮಾತೆಗೆ ಬಾಳೆಹಣ್ಣಿನಿಂದ ರಸಾಯನ ಮಾಡೋಕ್ಕೆ ಬಾಳೆಹಣ್ಣು, ಅವಲಕ್ಕಿ, ಸಕ್ಕರೆ ಹಾಕಿ ನೈವೇದ್ಯಕ್ಕೆ ಸಿದ್ಧಪಡಿಸ್ತಾ ಇದ್ದೀನಿ.
ನೋಡಿ, ಇವಾಗ ಇವತ್ತು ಸ್ಕಂದ ಮಾತೆಯ ಆರಾಧನೆ. ನವರಾತ್ರಿಯ ಐದನೇ ದಿನ ಇವತ್ತು. ಹೂವು ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಫೋಟೋಗಳಲ್ಲಿ ಎಲ್ಲ, ದೇವ್ರ ಫೋಟೋದಲ್ಲಿ ಎಲ್ಲ ಹೂವು ಎಲ್ಲ ತೆಗ್ದಿದ್ದೀನಿ. ಇವಾಗ ಹೂವು ಹಾಕಿ ನೈವೇದ್ಯ ಇಟ್ಟು ಪೂಜೆ ಮಾಡೋಣ. ನೋಡಿ, ಹೂವು ಎಲ್ಲ ಅಲಂಕಾರ ಮಾಡಿದ್ದೀನಿ. ಕರೆಂಟ್ ಹೋಗ್ಬಿಡ್ತು. ಸೊ ಎಲ್ಲ ಅಲಂಕಾರ ಹೂವಿಂದ ಎಲ್ಲ ತಾಯಿಗೆ ಅಲಂಕಾರ ಮಾಡಿದ್ದೀನಿ. ಹೂವು ಮಲ್ಲೆ ಹೂವು ನಾನೇ ಕಟ್ಟಿರೋದಿದು, ಸ್ವಲ್ಪ ಬಿಟ್ಕೊಂಡಿಟ್ಟೈತೆ. ನನಗೆ ಅಷ್ಟಾಗಿ ಹೂವು ಕಟ್ಟೋಕ್ಕೆ ಬರಲ್ಲ. ಸೊ ಇವಾಗ ಇವಾಗ ಕಲ್ತ್ಕೋತಾ ಇದ್ದೀನಿ. ಸೊ ನೋಡಿ, ಕೆಂಪು ಹೂವು ಹಾಕಿ ಸ್ಕಂದ ಮಾತೆಗೆ ಪೂಜೆ ಮಾಡಬೇಕು ಅಂದರು. ಸೊ ಕೆಂಪು ಹೂವು ಮತ್ತು ಸೇವಂತಿ ಹೂವು ಎರಡು ಇಟ್ಟಿದ್ದೀನಿ. ಮಲ್ಲೆ ಹೂವು ತಾಯಿಗೆ ಅರ್ಪಿಸಿದ್ದೀನಿ. ಸೊ ಫೋಟೋಗಳಿಗೆಲ್ಲ, ಎಲ್ಲ ದೇವ್ರ ಫೋಟೋಕ್ಕೂ ಹೂವು ಎಲ್ಲ ಹಾಕಾಯಿತು. ಎಲ್ಲದಕ್ಕೂ ಹೂವು ಇಟ್ಟಿದ್ದೀನಿ. ಇವಾಗ ನೈವೇದ್ಯ ಇಟ್ಟು ಪೂಜೆ ಮಾಡೋಣ. ನೋಡಿ, ಸ್ಕಂದ ಮಾತೆಗೆ ನಾನು ಇವತ್ತು ಬಾಳೆಹಣ್ಣಿನ ರಸಾಯನ ಮಾಡಿದ್ದೀನಿ. ಅವಲಕ್ಕಿ, ಸಕ್ಕರೆ, ಬಾಳೆಹಣ್ಣು ಮೂರು ಇಟ್ಟು ತಾಯಿಗೆ ಬಾಳೆಹಣ್ಣಿನಿಂದ ರಸಾಯನ ಮಾಡಿ ಪ್ರಸಾದನ ಸ್ವೀ ತಾಯಿಗೆ ಅರ್ಪಣೆ ಮಾಡ್ತಾಯಿದ್ದೀನಿ. ಎಲ್ಲ ಸಿದ್ಧತೆಯೂ ಮಾಡಿದ್ದೀನಿ. ಎಲ್ಲ ದೇವ್ರ ಫೋಟೋಕ್ಕೂ ಎಲ್ಲ ಹೂವು ಎಲ್ಲ ಇಟ್ಟು ತಾಯಿಗೂ ಹೂವು ಹಾಕಿ ಎಲ್ಲ ಮಾಡಿದ್ದೀನಿ. ಇವಾಗ ದೀಪ ಹಚ್ಚಿ ಮಹಾಮಂಗಳಾರತಿ ಮಾಡೋಣ. ಎಲ್ಲರಿಗೂ ಸ್ಕಂದ ಮಾತೆಯ ಒಳ್ಳೆಯದು ಮಾಡಲಿ. ಓಂ ಸ್ಕಂದ ಮಾತೇ ನಮಃ, ಓಂ ಸ್ಕಂದ ಮಾತೇ ನಮಃ, ಓಂ ಸ್ಕಂದ ಮಾತೇ ನಮಃ. ನವರಾತ್ರಿಯ ಐದನೇ ದಿನ ಇಂದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ನಾನು ಈ ಮೂಲಕ ತಾಯಿ ನವರಾತ್ರಿ ದುರ್ಗೆಯ ಮೂಲಕ ನಾನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು. ಬನ್ನಿ, ಮಹಾಮಂಗಳಾರತಿ ಮಾಡೋಣ. ನಮ್ಮ ಬಿಂದ್ಯಾ ರೆಡಿ ಆಗ್ತಾ ಇದ್ದಾಳೆ. ಅವಳಿಗೂ ಇವತ್ತು ಹಸಿರು ಬಣ್ಣದ ಬಟ್ಟೆ ಹಾಕಿದ್ದೀನಿ.
ರಂಗೋಲಿ ಹೊಸ್ತಿಲ ಪೂಜೆ, ಐದನೇ ದಿವಸದ ಹೊಸ್ತಿಲ ಪೂಜೆಯನ್ನೇ ಈ ಥರ ನಾನು ಒಂದು ಸರಳವಾಗಿ ರಂಗೋಲಿಯನ್ನಿಟ್ಟು ತಾಯಿ ಇಂದು ಹಸಿರು ಬಣ್ಣದಿಂದ ಹಾಕಿದ್ದೇನೆ. ಯಾಕಂದರೆ ಸ್ಕಂದ ಮಾತೆ ಇವತ್ತು ಹಸಿರು ಬಣ್ಣ.
ಓಂ ಸ್ಕಂದ ಮಾತೆ ನಮಃ, ಓಂ ಸ್ಕಂದ ಮಾತೆ ನಮಃ, ಓಂ ದುರ್ಗಾಯೇ ನಮಃ, ಓಂ ಸ್ಕಂದ ಮಾತೆ ನಮಃ, ಓಂ ದುರ್ಗಾಯೇ ನಮಃ, ಓಂ ಸ್ಕಂದ ಮಾತೆ ನಮಃ.
ನೈವೇದ್ಯ ರಸಾಯನ ಮಾಡಿದ್ದೀನಿ ಬಾಳೆಹಣ್ಣಿನಿಂದ. ಮಹಾಮಂಗಳಾರತಿ ಆಗಿದೆ. ಈಗ ಪ್ರತಿ ವರ್ಷದಂತೆ ಹೊಸ್ತಿಲ ಪೂಜೆಯೂ ಕೂಡ ನಾನು ಐದನೇ ದಿವಸದ ಹೊಸ್ತಿಲ ಪೂಜೆ ಕೂಡ ಮುಗಿಸ್ಕೊಂಡಿದ್ದೀನಿ.
ನಮ್ಮ ಪಕ್ಕದ ಫ್ಲ್ಯಾಟಲ್ಲಿ ಇಂಟೀರಿಯರ್ ನಡೀತಾ ಇದೆ, ಅದೊಂದು ಸ್ವಲ್ಪ ಸೌಂಡ್ ಬರ್ತಾ ಇದೆ. ಆರು ಗಂಟೆ ಆದರೂ ಒಂದು ಸ್ವಲ್ಪ ಮಾಡ್ತಾ ಇರ್ತಾರೆ. ಸೊ ಇವಾಗ ನಾವು ಪೂಜೆ ಮಾಡ್ತಾಯಿದ್ದೀನಿ. ಸೊ ಇವಾಗ ಕೆಂಪಾರತಿನೂ ತಾಯಿಗೆ ಬೆಳಗಾಯಿತು.
ಓಂ ಸ್ಕಂದಮಾತೆ ನಮಃ, ಓಂ ಸ್ಕಂದಮಾತೆ ನಮಃ. ನೋಡಿ, ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಐದನೇ ದಿನದ ನವರಾತ್ರಿ ಹಬ್ಬದ ಸ್ಕಂದಮಾತೆಯ ಶುಭಾಶಯಗಳು. ಮಹಾಮಂಗಳಾರತಿ ಆಯಿತು, ತಾಯಿಗೆ ದೃಷ್ಟಿಗೆ ಕೆಂಪಾರತಿನೂ ತೆಗೆದಾಯಿತು. ಸೊ ಎಲ್ಲ ಇಲ್ಲಿಗೆ ನಾನು ಸ್ಕಂದಮಾತೆಯ ನವರಾತ್ರಿ ಐದನೇ ಐದನೇ ಪೂಜೆ ಮುಕ್ತಾಯ ಮಾಡಿದ್ದೇನೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳು.